ನೋಡಿದಕ್ಕೆ ನಾವು ಯಾವ ಕಾರಣಕ್ಕೂ ನಾವು ಮನ್ಯ ಆಗಕ್ ಬಿಡಲ್ಲ ರಾಮಕೃಷ್ಣ ಅಂತ ಯಾರೋ ಬಂದಿದ್ರು ರೈತರ ಕಡೆಯವರು ಅವ್ರಿಗೆ ನೇರವಾಗಿ ನಾನು ಕೇಳಿದೆ ನಾನು ಏನ್ರಿ ಮಾತಾಡ್ತೀನಿ ಈಗ ನಾವು ಸರ್ಕಾರದಲ್ಲಿ ಮಂತ್ರಿ ಇದ್ದೀನಿ ಯಾರನ್ನ ಏನಾಗ್ತದೆ ಸಹಾಯ ಮಾಡಿ ಅಂತ ನಮ್ಮ ತಪ್ಪು ಬರ್ತಾರೆ ಯಾರೋ ಕಬರ್ ಅಂತ ಅವರು ಬಂದರು ಯಾರೋ ಅಕ್ಬರ್ ಅಂತವ್ರನ್ನ ಏನು ಅರೆಸ್ಟ್ ಮಾಡಿಬಿಟ್ಟಿದ್ದಾರೆ ಈ ಥರ ದುಡ್ಡು ಯಾರಿಗೂ ಕೊಡಬೇಕಂತ ಹೇಳ್ಬಿಟ್ಟು ದುಡ್ಡು ತೊಗೊಂಡಿದ್ರು ನಿಜ ಅವ್ರು ಹೇಳೋಷ್ಟು ದುಡ್ಡಿಲ್ಲ ಇಲ್ಲ ಕಡಿಮೆ ಇದೆ ದುಡ್ಡು ಅದೇನಿರೋದು ಕೂತ್ಕೊಂಡು ಕಾಂಪ್ರಮೈಸ್ ಮಾಡೋಪ್ಪ ಅಂತ ಹೇಳಿರೋದು ನಾನು ಅವ್ರನ್ನ ಬಿಟ್ಬಿಡಿ ಇಲ್ಲಿಗಲ್ ಆಗಿಬಿಡಿ ದುಡ್ಡು ತಗೊಂಡ್ಬಾರ್ದು ಅಂತ ಏನಾರು ಹೇಳಿದ್ದೀನ ಫೋನಲ್ಲಿ ಏನು ಹೇಳಿದ್ದೀನಿ ನಾನು ನೋಡ್ರಿ ಯಾರೋ ಅಕ್ಬರ್ ಅಂತ ಇದ್ದಾರೆ ಅಂತ ಅರೆಸ್ಟ್ ಮಾಡ್ಕೊಂಡು ಬಂದಿರೋಂತಲ್ಲ ಅವ್ನು ದುಡ್ಡು ತೊಗೊಂಡಿರೋದು ನಿಜ Obrigado. ಅವ್ನು ಕೂತ್ಕೊಂಡು ಅಷ್ಟಿಲ್ಲ ಅವ್ರು ಹೇಳಿ ಅಷ್ಟಿಲ್ಲ ದುಡ್ಡು ಕಡಿಮೆ ತಗೊಂಡಿದ್ರ ಅಂತ ಕೂತ್ಕೊಂಡು ರಾಜಿ ಮಾಡಿ ಸೆಟಲ್ ಮಾಡ್ರಿ ಅಂತ ಹೇಳ್ತೀನಿ ತಪ್ಪೇನಿದೆ ಅದು ತಪ್ಪೇನಿದೆ ಆಮೇಲೆ ಅಕ್ಬರನು ಲೋಕಲ್ ಅವ್ರು ಸರ್ ಅಕ್ಬರ್ ಮೂಲತವನು ಚಿಕ್ಕಬಳ್ಳಾಪುರವನ್ನೇ ಈಗ ನಮ್ ತಾವು ಬರ್ತಾರೆ ಸಾಯಿಗೆ ಈಗ ನೀರಾಮ ಸಹ ಸಾವಿರಾರು ಜನ ಬರ್ತಾರೆ ನಮ್ ತಾವು ಬರ್ತಾರೆ ನಾನು ಫೋನ್ ಮಾಡಿ ಇಲ್ಲಿಗಲ್ಲ ಬಿಡ್ಬಿಡಿ ಅವ್ನ ದುಡ್ಡು ಕೊರಕ್ ಮಾಡೋಂಗಿಲ್ಲ ಹಂಗೆ ಏನಾದ್ರು ಈಗ ಅವ್ರು ತಗೊಂಡಿದ್ರೆ ಕೊಡಲೇಬೇಕು ಈಗ ತಗೊಂಡಿದ್ದರೆ ಈಗ ನಮ್ಗೆತ್ತ ಹೇಳಿದೆ ನಾವು ಯಾರಿಗೂ ಅನ್ಯಾಯ ಮಾಡಲ್ಲ ನಾವು ಯಾರಿಗೂ ಇದು ಮಾಡೋಕ್ಕೆ ಹೋಗಲ್ಲ ಅವನೇನಾರು ಅಕ್ಬರ್ ತಗೊಂಡಿದ್ದೀನಿ ಲೀಗಲ್ ಆಗಿ ತೊಗೊಂಡು ನೀವು ವಸೂಲಿ ಮಾಡಿಕೊಡಿ ನೀವು ನನ್ನ ಪ್ರಕಾರ ವಸೂಲಿ ಮಾಡಿಕೊಡಿ ಈಗ ನಾನೇನಂದೆ ಅವತ್ತು ಫೋನಲ್ಲಿ ನೋಡಿರಿ ಯಾರೋ ನನ್ನ ಸ್ನೇಹಿತರು ಬಂದು ಅಕ್ಬರ್ ಅಂತ ಹೇಳಿಬಿಟ್ಟು ಯಾರು ಅರೆಸ್ಟ್ ಮಾಡಿದ್ರು ಅಂತೇಳಿ ಅವ್ನು ದುಡ್ಡು ತೊಗೊಂಡಿರೋ ನಿಜ ಅವನು ಅವ್ನು ಹೇಳೋಷ್ಟು ದುಡ್ಡಿಲ್ಲ ಹೆಚ್ಚು ಕಡಿಮೆ ಇದೆ ಕೂತ್ಕೊಂಡು ಮಾಡಿ ಸೆಟಲ್ ಮಾಡಿ ಅಂತ ಹೇಳಿದ್ದೀನಿ ನಾನು ಅವರು ತಪ್ಪೇನಿದೆ ಅದು ಮಾತಾಡಿ ಕೇಳಿಸ್ಕೊಂಡ್ರಿ ಒಂದೇ ಒಂದು ನಾವು ಮಧ್ಯಪ್ರದೇಶ ಮಾಡಿದ್ರೆ ಆರೋಪಿಗಳ ಬೇಲ್ ತಗೊಂಡು ಆಚೆ ನಾನು ಹೋಗಿದ್ದಾರೆ ಅರೆಸ್ಟ್ ಮಾಡಿದ್ದಾರೆ ಹತ್ತು ದಿನ ಕಷ್ಟ ಹೇಳಿದ್ದಂತೆ ಒಂದು ಒಂದು ನಿಮಿಷ ಗುರುಗಳೇ ಈಗ ನಾನು ಹೇಳ ತಕ್ಷಣ ಅವ್ನು ಬಿಟ್ಬಿಟ್ರ ಈಗ ಅವನು ಹತ್ತು ದಿನ ಸ್ಟೇಷನ್ ಅಲ್ಲಿ ಇದ್ದ ಕೋರ್ಟ್ಗೆ ಹೋದ ಕೋರ್ಟ್ ಇಂದ ಬೇಲ್ ತಗೊಂಡ ಬೇಲ್ ತಗೊಂಡ ಆಚೆ ಬಂದಿರೋದು ಈಗ ಬೇಲ್ ಕೊಟ್ಟಿರೋದು ಯಾರು ನ್ಯಾಯಾಲಯ ಕೊಟ್ಟಿರೋದು ನಾನು ಎರಡು ಕೋಟಿ ನಾನು ಅವ್ರಿಗೆ ಕೊಡಬೇಕು ನನ್ನ ಜೈಲಿಗೆ ಹಾಕಿ ನಾನು ಕೊಡಲ್ಲ ಈಗ ಏನ್ ಮಾಡ್ಕೊತಾರೆ ಅವ್ರು ಅವ್ರದ್ದು ವ್ಯವಹಾರ ನಾನು ಏನ್ ಮಾಡಕ್ ಆಗ್ತಾ ಬಂದಿದ್ರು ಈಗ ನೀನು ಬರ್ತೀಯಾ ಬ್ರದರ್ ಯಾರು ಗಣ ನೀನು ಕರ್ಕೊಂಡ್ ಬರ್ತೀಯ ಸರ್ ನಮ್ಮವ್ರಿಗೆ ಅನ್ಯಾಯ ಆಗಿದೆ ಸ್ವಲ್ಪ ಹೇಳಿ ಸರ್ ನಾನು ಹೇಳಲ್ಲ ಅಂತ ಹೇಳಕ್ ಅನ್ನ ತಾಾತ್ರು ರೈತರಿಗೆ ಅನ್ಯಾಯ್ ಪ್ರಶ್ನೆಗೆ ಅನ್ಯಾಯ ಮಾಡೋದು ಪ್ರಶ್ನೆ ಬರಲ್ಲ ಅವ್ರ ಅನ್ನ ಕೊಡ್ತಾರೆ ಅನ್ನ ತಾತ್ರಿ ಅವರು ಅವ್ರನ್ನ ಮಾಡ್ ರೈತರು ಅಂತನೂ ಗೊತ್ತಿಲ್ಲ ನನಗೆ ಯಾವ ವಿಚಾರ ಯಾರು ದುಡ್ಡು ಏನಂತ ಗೊತ್ತಿಲ್ಲ ನನ್ಗೆ ಅವ್ರು ಏನಂದ್ರು ದುಡ್ಡು ಕೊಡ್ಬೇಕಾಗಿರೋದು ನಿಜ ಅವ್ರು ಹೇಳಷ್ಟು ದುಡ್ಡು ಇಲ್ಲ ಸ್ವಲ್ಪ ಕಡಿಮೆ ದುಡ್ಡು ಇದೆ ಅವ್ರಿಗೆ ಅವ್ರಿಗ ವ್ಯತ್ಯಾಸ ಇದೆ ಸ್ವಲ್ಪ ಹೇಳಿ ಕಾಂಪ್ರಮೈಸ್ ಮಾಡಿ ಅಂತ ನಾನು ಫೋನ್ ಮಾಡಿ ಿ ನಾನು ಸರ್ ಈಗ ನಾನು ನಮ್ಮ ಆಂಜನೇಯ ನಮ್ಮ ಮಾಜಿ ಜಿಲ್ಲಾ ಅಧ್ಯಕ್ಷರಿಗೆ ಈಗ ಚೇರ್ಮನ್ ಆಗಿದ್ದಾರೆ ಅವ್ರಿಗೆ ಹೇಳಿದ್ದೀನಿ ನೋಡಪ್ಪ ರೈತರಿಗೆ ಅನ್ಯಾಯ ಆಗೋದು ಬೇಡ ಅವ್ರು ನಾ ಕಳ್ಬೇಕು ಫೋನ್ ಲೆಕ್ಕಾಚಾರ ಮಾಡಿ ನಾಳೆ ಅಕ್ಬರ್ಗು ಅವ್ರು ಕೇಳ್ತೀನಿ ನಂತ ಯಾರು ಬಂದಿದ್ರು ಅವ್ರಿಗೆ ಫೋನ್ ಮಾಡ್ಬಿಟ್ಟು ಅಕ್ಬರ್ ಅಕ್ಬರ್ ನಾಳೆ ಬಂದಂಗೆ ಮಾಡ್ತಾ ಇದ್ದೀನಿ ಅಕ್ಬರ್ ನಾಳೆ ಬಂದಂಗೆ ಮಾಡ್ತಾ ಇದ್ದೀನಿ ಆಂಜನೇಯ ಅವ್ರಿಗೆ ಜವಾಬ್ದಾರಿ ಇಚ್ಛಿಸಿದ್ದೀನಿ ನಮ್ಮ ಮಾಜಿ ಜಿಲ್ಲಾ ಅಧ್ಯಕ್ಷರಿಗೆ ಜವಾಬ್ದಾರಿ ಕೊಟ್ಟಿದ್ದೀನಿ ಸರ್ ಅವ್ರಿಗೂ ಹೇಳಿದ್ದೀನಿ ನಾನು ನನ್ನ ಸ್ನೇಹಿತರಿಗೆ ಫೋನ್ ಮಾಡಿ ಹೇಳ್ತೀನಿ ಈಗ ಅವ್ರು ಅಕ್ಬರ್ ಅವ್ರನ್ನ ಕಳಿಸಿ ಕೂತ್ಕೊಂಡು ಅವರು ಮದ್ಯ ವಹಿಸ್ಕೊಂಡು ಯಾರು ಹೇಳಿ ಕೊಡ್ಬೇಕೋರ್ಸಿ ಅಂತ ಹೇಳಿ ರೈತರಿಗೆ ನಾವು ಯಾವ ಕಾರಣಕ್ಕೂ ನಾವು ಅನ್ಯ ಆಗಕ್ಕೆ ಬಿಡಲ್ಲ